ಹಾಯ್ ಫ್ರೆಂಡ್ಸ್, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕೆಳಗಡೆ ಇರುವ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಭಗವದ್ಗೀತೆಯಲ್ಲಿ ಒಟ್ಟು ಎಷ್ಟು ಅಧ್ಯಾಯಗಳಿವೆ? ಎ ಹತ್ತೊಂಬತ್ತು, ಬಿ ಹದಿನೇಳು, ಸಿ ಹದಿನೆಂಟು, ಡಿ ಇಪ್ಪತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಹದಿನೆಂಟು. ಎರಡನೇ ಪ್ರಶ್ನೆ, ಭೀಷ್ಮನ ತಂದೆ ಯಾರು? A Shantanu, B Vishnu, C Narada, D Shiva. ಸರಿಯಾದ ಉತ್ತರ ಆಪ್ಷನ್ ಸಿ ಶಂತನು. ಮೂರನೇ ಪ್ರಶ್ನೆ, ಭೀಷ್ಮನ ನಿಜವಾದ ಹೆಸರೇನು? A Virata, B Karna, C Pallavaraja, D Devavrata. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ದೇವವ್ರತ. ನಿಮ್ಮ ನಾಲ್ಕನೇ ಪ್ರಶ್ನೆ, ಅರ್ಜುನನ ನಿಜವಾದ ತಂದೆ ಯಾರು? A Yama, B Vayu, C Indra, D Surya. ಸರಿಯಾದ ಉತ್ತರ ಆಪ್ಷನ್ ಸಿ ಇಂದ್ರ. ಐದನೇ ಪ್ರಶ್ನೆ, ಪಾಂಡವರು ನಿರ್ಮಿಸಿದ ಹೊಸ ಸಾಮ್ರಾಜ್ಯದ ಹೆಸರೇನು? A Virata, B Magadha, C Indraprastha, D Hastinapura. ಸರಿಯಾದ ಉತ್ತರ ಆಪ್ಷನ್ ಸಿ ಇಂದ್ರಪ್ರಸ್ಥ. ಆರನೇ ಪ್ರಶ್ನೆ, ಮಹಾಭಾರತವನ್ನು ಯಾವ ಭಾಷೆಯಲ್ಲಿ ಬರೆಯಲಾಗಿದೆ? A Sanskrit, B Kannada, C English, D Hindi. ಸರಿಯಾದ ಉತ್ತರ ಆಪ್ಷನ್ ಎ ಸಂಸ್ಕೃತ. ಏಳನೇ ಪ್ರಶ್ನೆ, ಮಹಾಭಾರತದ ಯಾವ ಯೋಧನನ್ನು ಗುಡಾಕೇಶ ಎಂದು ಕರೆಯುತ್ತಾರೆ? A Karna, B Bhima, C Arjuna, D Dharmaraja.
ಸರಿಯಾದ ಉತ್ತರ ಆಪ್ಷನ್ ಸಿ ಅರ್ಜುನ. ಎಂಟನೇ ಪ್ರಶ್ನೆ, ಕೌರವ ಸೇನೆಯ ಮೊದಲ ದಂಡನಾಯಕ ಯಾರಾಗಿದ್ದರು? A Bhishma, B Karna, C Ashwatthama, D Drona. ಸರಿಯಾದ ಉತ್ತರ ಆಪ್ಷನ್ ಸಿ ಭೀಷ್ಮ. ಒಂಬತ್ತನೇ ಪ್ರಶ್ನೆ, ಭೀಷ್ಮನು ತನ್ನ ಸಾವಿಗೆ ಯಾವ ಸಮಯವನ್ನು ಆರಿಸಿಕೊಂಡನು? ಎ ದಕ್ಷಿಣಾಯಣ, ಬಿ ಉತ್ತರಾಯಣ, ಸಿ ಅಮಾವಾಸ್ಯೆ, ಡಿ ಏಕಾದಶಿ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಉತ್ತರಾಯಣ. ಹತ್ತನೇ ಪ್ರಶ್ನೆ, ಮಹಾಭಾರತ ಯುದ್ಧದ ಸಮಯದಲ್ಲಿ ದ್ರೋಣನ ವಯಸ್ಸು ಎಷ್ಟು? ಎ ಅರವತ್ತು, ಬಿ ನೂರು, ಸಿ ಎಂಬತ್ತೈದು, ಡಿ ತೊಂಬತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಎಂಬತ್ತೈದು. ನೀವು ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡು ಹಾಗೂ ಕಮೆಂಟ್ ಮಾಡಿ.